ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಹಾಲಸಿದ್ದೇಶ್ವರ ಜಾತ್ರೆಯು ಶನಿವಾರದಂದು ದಿನಾಂಕ 12-10-2024ರಿಂದ ಶುಕ್ರವಾರ ದಿನಾಂಕ 18-10-2024ರವರೆಗೆ ವಿಜೃಂಭಣೆಯಿಂದ ಜರುಗುವುದು. ಶನಿವಾರರಂದು ಶ್ರೀ ಹಾಲಸಿದ್ದೇಶ್ವರ ಕರಿಕಟ್ಟುವುದು ಮತ್ತು ಪಲ್ಲಕ್ಕಿ ಸೇವಾ ನಡೆಯುವುದು. ಬುಧವಾರರಂದು ಸಾಯಂಕಾಲ ಬ್ಯಾಕೂಡ್ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಪಲ್ಲಕ್ಕಿ ಆಗಮಿಸುವುದು. ಗುರುವಾರರಂದು ಶ್ರೀ ಹಾಲಸಿದ್ದೇಶ್ವರ ಮಹಾನೈವೇದ್ಯ ಹಾಗೂ ಸಾಯಂಕಾಲ ಹೊರ ಊರಿನಿಂದ ವಾಲಗಳು ಸೇರಿ ಡೊಳ್ಳಿನ ಪದಗಳು ಜರುಗುವುವು. ಶುಕ್ರವಾರರಂದು ಮಧ್ಯಾಹ್ನ 12 ಗಂಟೆಗೆ ಶ್ರೀ ಹಾಲಸಿದ್ದೇಶ್ವರ ಕರಿ ಹರಿಯುವುದು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.